ಹಲೋ ಫ್ರೆಂಡ್ಸ್, ನಾಳಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಜೀವ ಅಳ್ತಾ ಇದ್ದೀರಾ ಅಂತಾಳೆ ರಚನಾ. ಅಳುನಾ ನಾನಾ? ಇಲ್ಲಪ್ಪ, ನಾನೇ ಕಳಲಿ ಅಂತಾನೆ ಜೀವ. ಜೀವ, ಈ ಮಳೆಯಲ್ಲಿ ನನಗೆ ನಿನ್ನ ಕಣ್ಣೀರು ಕಾಣಿಸ್ತಿದೆ ಅಂತಾಳೆ ರಚನಾ. ಅಮ್ಮ ಬಗ್ಗೆ ನನಗೆ ತುಂಬ ಚಿಂತೆ ಆಗ್ತಿದೆ ರಚನಾ. ಅವರಿಗೆ ಏನಾಗಿದೆ? ಅವರಿಗೆ ಕಾಡ್ತಾ ಇರೋ ಸಮಸ್ಯೆ ಆದರೂ ಏನು? ನನಗೆ ಗೊತ್ತು ಆ ನಗು ಅಮ್ಮಂದಲ್ಲ ಅಂತ, ಆದರೆ ದೇವಿ ಅಮ್ಮಂದು ಅಂತ ವಾದಿಸ್ತಿದ್ದಾಳೆ ಅಂತಾನೆ ಜೀವ. ದೇವಿ ಮಾತ್ರ ಅಲ್ಲ, ಈಶ್ವರ್ ಮಾವನು ಹಾಗೆ ಹೇಳಿದರು ಆ ನಗು ಅತ್ತೆದೆ ಅಂತ ಅಂತಾಳೆ ರಚನಾ. ಖಂಡಿತ ಸಾಧ್ಯ ಇಲ್ಲ ಅಂತಾನೆ ಜೀವ. ಜೀವ, ನೀವು ತುಂಬ ಡಿಸ್ಟರ್ಬ್ ಆಗಿದ್ದೀರಾ, ಆ ಯೋಚನೆಯಿಂದ ಹೊರಗೆ ಬಂದುಬಿಡಿ ಅಂತಾಳೆ ರಚನಾ. ಆಗ್ತಾ ಇಲ್ಲ ರಚನಾ, ಪದೇ ಪದೇ ಆ ನಗು ನನ್ನ ಕಾಡ್ತಿದೆ ಅಂತಾನೆ ಜೀವ. ಜೀವ, ಅಮ್ಮಂಗೇನೂ ಆಗಲ್ಲ, ನಾವು ನೋಡ್ಕೊಳ್ಳೋಣ, ನಾನಿದ್ದೀನಿ ನಿಮ್ಮ ಜೊತೆ, ಬನ್ನಿ ಹೋಗೋಣ ಅಂತಾಳೆ ರಚನಾ. ನೀವು ಹೋಗಿ ಇಲ್ಲಿಂದ ಅಂತ ಜೀವ ಹೇಳುವಾಗ ರಚನಾ ಬೀಳೋಕೆ ಶುರುವಾಗ್ತಾಳೆ. ಆಗ ಜೀವ ರಚನಾ ಕೈ ಹಿಡ್ಕೋತಾನೆ, ಕೊಡೆ ಆಚೆ ಹೋಗಿ ಬೀಳುತ್ತೆ. ಹಾಗೆ ಒಬ್ರನ್ನೊಬ್ರು ನೋಡ್ತಾ ಮಳೆಯಲ್ಲಿ ನೆನೀತಾರೆ. ಜೀವ ರಚನಾನ ಹಿಡ್ಕೋತಾನೆ. ಈಚೆ ದೇವಿ ಮಳೆಯಲ್ಲಿ ನೆನೀತಾ ವ್ಯವಸ್ಥಿತವಾಗಿ ಜಗದೀಶ್ ಚಂದ್ರ ಕುಟುಂಬದಲ್ಲಿ ಒಬ್ಬೊಬ್ಬರನ್ನಾಗಿ ಆಟ ಆಡಿಸಿ ಆಟ ಆಡಿಸಿ ಸಂಹಾರ ಮಾಡೋಣ ಅಂದ್ಕೊಂಡ್ರೆ ತಾ ಮುಂದು ತಾ ಮುಂದು ಅಂತ ಅರ್ಜೆಂಟಾಗಿ ಸಾಯೋಕೆ ಬರ್ತಿದ್ದಾರೆ. ಮುಗಿಸ್ತೀನಿ ಎಲ್ಲರನ್ನ, ಬಹಳ ಭಯಂಕರವಾಗಿ ಮುಗಿಸ್ತೀನಿ ಅಂತ ಜೋರಾಗಿ ಕೂಗ್ತಾಳೆ. ಆಗ ಕನಕಾಂಬರಿ ಕೊಡೆ ತಂದು, ದೇವಿ ನಾನು ನಿನ್ನ ಮನೆಯೆಲ್ಲ ಹುಡುಕ್ದೆ, ನೀನು ನೋಡಿದರೆ ಮಳೆಯಲ್ಲಿ ನೆನೀತಿದ್ಯಲ್ಲೇ, ಮಳೆಯಲ್ಲಿ ನೆಂದರೆ ನೀನು ಹುಷಾರು ತಪ್ತೀಯ, ಬಾ ಹೋಗೋಣ ಅಂತ ಅವಳ ಮುಖ ನೋಡಿ ಭಯದಿಂದ ದೂರ ಹೋಗ್ತಾರೆ. ಆಗ ದೇವಿ ಮುಖನ ಉಜ್ತಾ, ಎಷ್ಟು ತೊಳೆದ್ರು ಬಣ್ಣನೇ ಹೋಗ್ತಿಲ್ಲಮ್ಮ, ಏನು ಮಾಡಿದರೆ ಈ ಬಣ್ಣ ಹೋಗುತ್ತೆ ಅಂತಾಳೆ. ಸೋಪ್ ಹಾಕಿ ತೊಳೆದ್ರೆ ಹೋಗುತ್ತೆ ಬಾ ಅಂತಾರೆ ಕನಕಾಂಬರಿ. ಸೋಪಲ್ಲಿ ಹೋಗೋ ಕಲೆ ಅಲ್ಲ ಇದು, ಆ ಸಂಜೀವನ ರಕ್ತದಲ್ಲಿ ಹೋಗೋ ಕಲೆ. ಇಷ್ಟರಲ್ಲೇ ಅವನ ರಕ್ತನ ಈ ಮಳೆ ಥರ ಹರಿಸ್ತೀನಿ ಹರಿಸ್ತೀನಿ ಅಂತ ಕೂಗ್ತಾಳೆ ದೇವಿ. ಈಚೆ ಜೀವ ರಚನಾ ನೋಡ್ತಾ ಇರುವಾಗ ಬಾಲಕೃಷ್ಣ ಅಲ್ಲಿಗೆ ಬರ್ತಾರೆ. ಬೇಬಿ ಅಂತಾಳೆ ಕೃಷ್ಣ. ಆಗ ಇಬ್ಬರು ದೂರ ಹೋಗ್ತಾರೆ. ನಮ್ಮನ್ನು ಬಿಟ್ಟು ನೀವಿಬ್ಬರು ಮಳೆಯಲ್ಲಿ ಆಟ ಆಡ್ತಿದ್ದೀರಾ, ಚೀಟಿಂಗ್ ಇದು ಅಂತಾಳೆ ಕೃಷ್ಣ. ಕೃಷ್ಣ, ಅವರಿಬ್ಬರು ಭಾರಿ ಡೀಪ್ ಡಿಸ್ಕಷನಲ್ಲಿದ್ದಾರೆ, ನಾವು ಆಮೇಲೆ ಬರೋಣ ಬಾ ಅಂತಾನೆ ಬಾಲ. ನಿಮ್ಮ ಡಿಸ್ಕಷನ್ನು ಇಷ್ಟು, ನಾವು ಭಾವನೆಗಳನ್ನು ಹಂಚ್ಕೋತಿದ್ವಿ ಕಣೋ ಅಂತಾನೆ ಜೀವ. ನಾನು ಅದನ್ನೇ ಹೇಳಿದ್ದು, ಡಿಸ್ಕಸ್ ಮಾಡ್ತಿದ್ದೀರಾ ಅಂತ ಜೋರಾಗಿ ನಗ್ತಾನೆ ಬಾಲ. ಕೃಷ್ಣನು ನಗ್ತಾಳೆ. ಬೇಬಿ ಬಾ ಅಂತಾನೆ ಜೀವ. ಏನು ಮಗು ಮಳೇಲಿ ಆಟ ಆಡೋದಾ, ಅವಳಿಗೆ ಥಂಡಿ ಆಗುತ್ತೆ ಬೇಡ ಅಂತಾಳೆ ರಚನಾ. ನಾನು ಅವಳಿಗೆ ಹಬೆ ಹಿಡಿಸ್ತೀನಿ ಬಾ ಅಂತಾನೆ ಜೀವ. ಶೀತ ಬರೋಸೋದು ಹಬೆ ಹಿಡಿಸೋದು ಇದೆಲ್ಲ ಆಗಲ್ಲ, ನಾನು ಒಪ್ಪಲ್ಲ, ನೀನು ಬರಬೇಡ ಕೃಷ್ಣ ಅಂತಾಳೆ ರಚನಾ. ರೀ, ಮಳೇಲಿ ನೆಂದೇ ಇರೋರು ಒಂದು ಲೈಫಾ, ಬೇಬಿ ನೀನು ಬಾ ಅಂತಾನೆ ಜೀವ. ಕೃಷ್ಣ ಬರಬೇಡ ಅಂತಾಳೆ ರಚನಾ. ಅಮ್ಮನ ಮಾತು ಕೇಳಬೇಡ ಬಾ ಅಂತಾನೆ ಜೀವ. ಕೃಷ್ಣ, ನೀನು ಅಮ್ಮನ ಕಡೆನಾ ಅಪ್ಪನ ಕಡೆನಾ ಅಂತಾಳೆ ರಚನಾ. ಮಗುನ ಹೀಗೆಲ್ಲ ಬ್ಲ್ಯಾಕ್ ಮೇಲ್ ಮಾಡಬೇಡಿ, ಪಾಪ ಸುತ್ಕೊಳ್ಳುತ್ತೆ ಅಂತಾನೆ ಬಾಲ. ಇವನೊಬ್ಬ ಯಾವಾಗಲೂ ಅಜ್ಜನ ಥರ ಮಾತಾಡ್ತಾನೆ, ಬಾ ಬೇಬಿ ನೀನು ಅಂತಾನೆ ಜೀವ. ಬೇಡ ಕೃಷ್ಣ ಬರಬೇಡ ಅಂತಾಳೆ ರಚನಾ. ಏನೂ ಆಗಲ್ಲ ಬಾ ಅಂತಾನೆ ಜೀವ. ಬೇಡ ಕೃಷ್ಣ ಅಂತಾಳೆ ರಚನಾ. ಆಗ ಕೃಷ್ಣ ಬಾಲ ಇಬ್ಬರು ಮಳೆಗೆ ಬರ್ತಾರೆ. ಕೃಷ್ಣ ಕುಣಿತಾಳೆ. ನಾಲ್ಕು ಜನ ಕೈ ಹಿಡ್ಕೊಂಡು ತಿರುಗ್ತಾರೆ. ಆಗ ರಚನಾ ಜೀವ ಮೈ ಮೇಲೆ ಬೀಳ್ತಾಳೆ. ಯಾಕ್ರಿ ಮೈ ಮೇಲೆ ಬಿದ್ರಿ ಅಂತಾನೆ ಜೀವ. ನಾನೆಲ್ಲ ಎಲ್ಲಿ ಬಿದ್ದೆ, ಬಾಲ ಹಿಡ್ಕೊಂಡಿರೋ ಕೈ ಬಿಟ್ಟರು, ನಾನು ಸ್ಲಿಪ್ಪಾಗಿ ಅಂತಾಳೆ ರಚನಾ. ನಾನೇನು ಮಾಡಲಿ, ಕೈ ಸ್ಲಿಪ್ಪಾಗೋಯ್ತು ಅಂತಾನೆ ಬಾಲ. ಏ ನೀನ ಅಂತ ಬಾಲನ ಹಿಡಿಯೋಕೆ ಅಟ್ಟಿಸ್ಕೊಂಡು ಹೋಗ್ತಾನೆ ಜೀವ.
ಬಿಟ್ಬಿಡು ಕಣೋ ಅಂತಾನೆ ಬಾಲ. ಎಲ್ಲರೂ ಜೋರಾಗಿ ನಗ್ತಾರೆ. ಮಳೆ ಒಂದೊಂದು ಸಲ ಮನಸ್ಸಿನ ಭಾವನೆಗಳನ್ನು ಕರಗಿಸಿಬಿಡುತ್ತೆ. ನೀವು ಯಾವಾಗಲೂ ಹೀಗೆ ಸಂತೋಷವಾಗಿರಬೇಕು, ಅದೇ ನನ್ನ ಆಸೆ ಅಂತಾನೆ ಬಾಲ. ಬಾಲ, ಇಮೋಷ್ನಲ್ ಆಗಿ ಟಚ್ ಮಾಡಿಬಿಟ್ಟೆ ಕಣೋ. ರಚನಾ ತಕ್ಷಣ ಸ್ಟೆಲ್ಲನ ಬರೋಕೆ ಹೇಳಬೇಕು ಅಂತಾನೆ ಜೀವ. ಆಗ ರಚನಾ ಜೋರಾಗಿ ನಗ್ತಾಳೆ. ಈಚೆ ಕನಕಾಂಬರಿ ರೂಪ ಹತ್ರ, ನಿನ್ನೆ ರಾತ್ರಿ ನೀನು ಸಂಜೀವನಿಂದ ನನ್ನನ್ನು ಕಾಪಾಡಿದ್ದಕ್ಕೆ ನಾನು ನಿನಗೆ ಕೊಡ್ತಾ ಇರೋ ಸಣ್ಣ ಬಹುಮಾನ ಅಂತ ದುಡ್ಡನ್ನು ಕೊಡ್ತಾ, ಹೀಗೆ ಕೆಲಸ ಮಾಡ್ತಿರು, ಆದಷ್ಟು ಬೇಗ ಸ್ವಂತ ಸೈಟು ಮನೆ ಮಾಡಿಕೊಡ್ತೀನಿ. ಆ ಗೊಂಬೆ ಇವತ್ತು ಮತ್ತೆ ಕೃಷ್ಣನ ಕಣ್ಣಿಗೆ ಕಾಣಿಸ್ಕೋಬೇಕು, ಅವಳ ಭಯ ಇನ್ನೂ ಜಾಸ್ತಿ ಆಗಬೇಕು ಅಂತಾರೆ. ಮಾಡ್ತೀನಿ ಅಮ್ಮೋರೆ ಅಂತ ರೂಪ ಅಲ್ಲಿಂದ ಹೋಗ್ತಾಳೆ. ಕನಕಾಂಬರಿ ನಂತರ ವಾರ್ಡ್ರೋಬಲ್ಲಿರುವ ಗೆಜ್ಜೆನ ತೆಗೆದು ಒರೆಸ್ತಾ ಇರುವಾಗ ದೇವಿ ಬರ್ತಾಳೆ. ನಿನ್ನೆ ರಾತ್ರಿ ಜೋರಾಗೆ ಕುಣ್ದಿರೋ ಹಾಗಿದೆ ಅಂತಾರೆ ಕನಕಾಂಬರಿ. ಹ್ಞೂ, ಕೋಪನ ಕಡಿಮೆ ಮಾಡ್ಕೋಬೇಕಿತ್ತು ಅಂತಾಳೆ ದೇವಿ. ಕೋಪಕ್ಕೆ ಕಾರಣ ಅಂತಾರೆ ಕನಕಾಂಬರಿ. ಸಂಜೀವ ರಚನಾ ಮೇಲೆ ಅಟ್ಯಾಕ್ ಮಾಡಿದ್ದು ಗಂಡಸಲ್ಲ ಹೆಂಗಸು ಅನ್ನೋದು ಅವನಿಗೆ ಗೊತ್ತಾಗ್ಬಿಟ್ಟಿದೆ ಅಂತಾಳೆ ದೇವಿ. ದೇವಿ, ನಿನ್ನ ಮೇಲೆ ಅವನಿಗೆ ಅನುಮಾನ ಬಂತಾ? ಸಂಜೀವ ನಿನ್ನ ಪ್ರಶ್ನೆ ಮಾಡಿದ್ನಾ ಅಂತಾಳೆ ಕನಕಾಂಬರಿ. ಅವನಿಗಿಂತ ನಾನು 10 ಹೆಜ್ಜೆ ಮುಂದೆ ಇದ್ದೀನಮ್ಮ, ಅವನಿಗೆ ಅಷ್ಟು ಸುಲಭವಾಗಿ ನನ್ನ ಹತ್ರ ಬರೋದಕ್ಕೆ ಆಗೋದಿಲ್ಲ. ಒಂದಿನ ಅವನು ಬದುಕಿರ್ಬೇಕಲ್ವಾ ಅಂತಾಳೆ ದೇವಿ. ಅದೇನೋ ನಿಜ ದೇವಿ, ಆದರೂ ನಮ್ಮ ಹುಷಾರಲ್ಲಿ ನಾವಿರಬೇಕು ಅಂತಾರೆ ಕನಕಾಂಬರಿ. ಅದಕ್ಕೆ ಯಾವಾಗಲೂ ಅವನ ದಾರಿ ತಪ್ಪಿಸ್ತಿದ್ದೀನಿ. ರಾಣಾ ಕಡೆಗೆ ಅವನ ಗಮನ ತಿರುಗಿಸ್ತಾ ಇರ್ತೀನಿ. ಅವತ್ತು ಅಟ್ಯಾಕ್ ಆಗಿದ್ದ ದಿನ ರಾಣಾ ಶರ್ಟ್ ಬಟನ್ನ ಸಂಜೀವ್ ರೂಮಲ್ಲಿ ಇಟ್ಟು ಬಂದೆ ನಾನು, ಅಣ್ಣ ತಮ್ಮನ ಮದುವೆ ಹತ್ಕೊಳ್ಳಿ ಅಂತ. ಆದರೆ ಅನ್ಫಾರ್ಚುನೇಟ್ಲಿ ಅದು ಕಪಿಲ್ ತಲೆ ಮೇಲೆ ಬಿದ್ದುಬಿಡ್ತು ಅಂತಾಳೆ ದೇವಿ. ಅವತ್ತು ನೀನು ರಾಣಾ ಕಪಿಲ್ ಜೊತೆ ಪಾರ್ಟಿಗೆ ಹೋಗಿದ್ದು ಒಳ್ಳೇದಾಯಿತು, ಇಲ್ಲ ಅಂದಿದ್ರೆ ಆ ಇನ್ಸ್ಪೆಕ್ಟರ್ ನಿನ್ನ ಮೇಲೂ ಅನುಮಾನ ಪಡ್ತಿದ್ದ ಅಂತಾಳೆ ಕನಕಾಂಬರಿ. ಅವ್ರು ಕರೆದ್ರು ಅಂತ ನಾನು ಪಾರ್ಟಿಗೆ ಹೋಗಲಿಲ್ಲ ಅಮ್ಮ, ಅವ್ರು ನನ್ನ ಕರೆಯೋ ಥರ ನಾನೇ ಸಿಚುವೇಶನ್ನ ಸೃಷ್ಟಿ ಮಾಡಿದೆ ಸಾಕ್ಷಿಗೋಸ್ಕರ. ರಾಣಾ ಸಂಜೀವ ಯಾವತ್ತೂ ಅಣ್ಣ ತಮ್ಮನ ಥರ ಬದುಕಬಾರ್ದು, ದಾಯಾದಿಗಳ ಥರ ಹೊಡೆದಾಡ್ಕೊಂಡು ಒಬ್ರಿಗೊಬ್ರು ಪ್ರಾಣ ತೆಗಿಬೇಕು, ಜಗದೀಶ್ ಚಂದ್ರನೇ ಫ್ಯಾಮಿಲಿನೇ ನಿರ್ವಂಶ ಆಗಬೇಕು ಅಂತಾಳೆ ದೇವಿ. ಬರೀ ಅಷ್ಟಾದರೆ ಸಾಲದು ದೇವಿ, ಇಡೀ ಆಸ್ತಿನೆಲ್ಲ ನಮ್ಮ ಹೆಸರಿಗೆ ಮಾಡ್ಕೋಬೇಕು ಅಂತಾಳೆ ಕನಕಾಂಬರಿ. ನನಗೆ ಈ ಆಸ್ತಿಗಿಂತ ಸೇಡು ತೀರಿಸ್ಕೊಳ್ಳೋದೇ ಮುಖ್ಯ. ಅಪ್ಪನ ಸಾಯಿಸಿದವರನ್ನು, ನನ್ನ ಪ್ರೀತಿ ಕೊಂದವರನ್ನು ನಾನಂತೂ ಸುಮ್ಮನೆ ಬಿಡಲ್ಲ. ಅವರೆಲ್ಲರನ್ನು ಮಣ್ಪಾಲು ಮಾಡಿದ ಮೇಲೇ ನಾನು ನನ್ನ ಅಪ್ಪನ ಅಸ್ಥಿನ ಶಾಸ್ತ್ರೋಕ್ತವಾಗಿ ವಿಸರ್ಜನೆ ಮಾಡೋದು ಅಂತಾಳೆ ದೇವಿ. ಈಚೆ ವಜ್ರೇಶ್ವರಿ ಹೊರಡೋಣವ ನಿಧಿ ಅಂತಾರೆ. ದೊಡ್ಡಮ್ಮ, ಇದ್ದಕ್ಕಿದ್ದ ಹಾಗೆ ರಚನಾ ಅಕ್ಕನ ಮನೆಗೆ ಯಾಕೆ ಹೋಗ್ತಿದ್ದೀವಿ, ಅವಳೇನಾದರೂ ಫೋನ್ ಮಾಡಿ ಬರೋಕೆ ಹೇಳಿದ್ಲಾ ಅಂತಾಳೆ ನಿಧಿ. ಮಗಳನ್ನ ನೋಡಬೇಕು ಅಂತ ಅನಿಸಿರ್ಬೇಕು, ಅದಕ್ಕೆ ಹೊರಟಿದ್ದಾರೆ ಅಲ್ವಾ ಅಕ್ಕ ಅಂತಾಳೆ ಆರತಿ. ನಾನು ಅಲ್ಲಿಗೆ ಹೋಗ್ತಿರೋದಕ್ಕೆ ಒಂದು ಬಲವಾದ ಕಾರಣ ಇದೆ ಆರತಿ ಅಂತಾರೆ ವಜ್ರೇಶ್ವರಿ. ಏನಕ್ಕ ಅದು ಅಂತಾರೆ ಆರತಿ. ಹೇಳ್ತೀನಿ, ರಚನಾ ಕೈಗೆ ಚಾಕುವಿಂದ ಏಟಾಗಿದೆ ಅಂತೆ ಅಂತಾರೆ ವಜ್ರೇಶ್ವರಿ. ಇದು ನಿಮಗೆ ಹೇಗೆ ಗೊತ್ತಾಯಿತು ದೊಡ್ಡಮ್ಮ ಅಂತಾಳೆ ನಿಧಿ. ನಿಜನಾ ಸುಳ್ಳ ಅಂತಾರೆ ವಜ್ರೇಶ್ವರಿ. ಹೌದು ಅಂತಾಳೆ ನಿಧಿ. ನಿಜನಾ, ನೀನು ಯಾವಾಗಲೇ ಗೊತ್ತಾಯಿತು ಅಂತಾರೆ ಆರತಿ. ಕೃಷ್ಣ ಫೋನ್ ಮಾಡಿದ್ಲು, ಅದಕ್ಕೆ ನಾನು ಅಲ್ಲಿಗೆ ಹೋಗಿದ್ದು ಅಂತಾಳೆ ನಿಧಿ. ಈ ವಿಷಯ ನಮ್ಮಿಂದ ಯಾಕೆ ಮುಚ್ಚಿಟ್ಟೆ ಅಂತಾರೆ ಆರತಿ.
ನಿನ್ನೆ ಕೇಳ್ತಿರೋದು ಹೇಳು, ಯಾಕೆ ಮುಚ್ಚಿಟ್ಟೆ? ಅವಳ ಕೈಗೆ ಚಾಕು ಏಟು ಹೇಗೆ ಬಿತ್ತು ಅಂತಾರೆ ಆರ್ತಿ. ಯಾರೋ ಅಟ್ಯಾಕ್ ಮಾಡಿದ್ರಂತೆ ಅಂತಾಳೆ ನಿಧಿ. ಇಷ್ಟು ದೊಡ್ಡ ವಿಷಯನ ನಮ್ಮೆಲ್ಲರಿಂದ ಮುಚ್ಚಿಟ್ಟಿದೆಯಲ್ಲ ಅಂತಾರೆ ಆರ್ತಿ. ಮನೇಲಿ ಹೇಳಬೇಡ, ಎಲ್ಲರೂ ಗಾಬರಿ ಆಗ್ತಾರೆ ಅಂತ ರಚನಾ ಅಕ್ಕ ರಿಕ್ವೆಸ್ಟ್ ಮಾಡ್ಕೊಂಡ್ಲು ಅಂತಾಳೆ ನಿಧಿ. ನಡಿ ಹೋಗೋಣ ಅಂತ ವಜ್ರೇಶ್ವರಿ ಹೋಗ್ತಾರೆ. ನಿಧಿನೂ ಹೋಗ್ತಾಳೆ. ಈಚೆ ಬಾಲ ಜೀವ ಮಾತಾಡ್ತಾ ನಿಂತಿರ್ತಾರೆ. ಆಗ ದೇವಿ ಡೋರ್ ಹೊರಗಿನಿಂದ ಇಣುಕ್ತಾ ಇರ್ತಾಳೆ. ನೀನು ಹೇಳ್ತಿರೋದು ಕೇಳ್ತಿದ್ರೆ ಒಳ್ಳೆ ಸಿನಿಮಾ ಸ್ಟೋರಿ ಇದ್ದಂಗಿದೆಯಲ್ಲೋ, ಕಲ್ಪತರು ಮನೆ ಮೇಲ್ಗಡೆಯಿಂದ ನೋಡೋದಿಕ್ಕಷ್ಟೇ ಚೆನ್ನಾಗಿದೆ, ಒಳಗಡೆ ಎಲ್ಲ ಹುಳುಕೆ ಅಂತಾನೆ ಬಾಲ. ಅದನ್ನು ನಾನು ಇವಾಗ ಸರಿ ಮಾಡಬೇಕು ಬಾಲ, ನಮ್ಮಿಂದ ಯಾರಿಗೂ ತೊಂದರೆ ಆಗಬಾರ್ದು ಅಂತ ಕೂತಿದ್ದು ಸಾಕು, ಇನ್ಮೇಲೆ ನಾವು ಆ್ಯಕ್ಷನ್ಗೆ ಇಳಿಬೇಕು ಅಂತಾನೆ ಜೀವ. ಅಂದರೆ ಎಲ್ಲಿಂದ ಶುರು ಮಾಡೋದು ಅಂತಾನೆ ಬಾಲ. ಅಮ್ಮನಿಂದ. ಅಮ್ಮ ಯಾಕೆ ಹಾಗೆ ಇದ್ದಾರೆ, ಅವ್ರ ಮನಸ್ಸು ನಿಜಕ್ಕೂ ಸರಿ ಇಲ್ವಾ ಅಥವಾ ಅದ್ರ ಹಿಂದೆ ಏನಾದರೂ ಮರ್ಮ ಇದೆಯಾ ಅನ್ನೋದ್ರಿಂದ ನಮ್ಮ ವಿಚಾರಣೆ ಶುರು ಆಗಬೇಕು. ಅಮ್ಮನಿಗೆ ಹುಚ್ಚಿಡ್ದಿತ್ತು, ಅವಳನ್ನು ಸರಪಳಿಯಿಂದ ಕಟ್ಟಾಕಿದ್ರು ಅಂತ ದೇವಿ ಹೇಳ್ತಿದ್ಲು. ಒಬ್ಬ ಮನುಷ್ಯ ಇದ್ದಕ್ಕಿದ್ದ ಹಾಗೆ ಆ ಸ್ಟೇಜ್ಗೆ ಹೋಗೋಕ್ಕೆ ಒಂದೇ ಕಾರಣ ಸಾಕಾಗಲ್ಲ. ನಾನು ಮನೆ ಬಿಟ್ಟು ಹೋದ್ಮೇಲೆ ಇಲ್ಲಿ ಬೇರೆ ಏನೋ ಸ್ಟ್ರಾಂಗ್ ಆಗಿ ನಡೆದಿದೆ, ಅದೇನು ಅಂತ ಪತ್ತೆ ಹಚ್ಚಬೇಕು. ಹಾಗೆ ಅಮ್ಮಂಗೆ ಯಾವ ಟೈಮಿಂದ ಟ್ರೀಟ್ಮೆಂಟ್ ನಡೀತಿದೆ, ಅವರನ್ನು ಟ್ರೀಟ್ ಮಾಡ್ತಿರೋ ಡಾಕ್ಟ್ರು ಯಾರು ಅಂತ ಫೈಂಡ್ ಔಟ್ ಮಾಡಬೇಕು. ಯಾರಿಗೂ ಗೊತ್ತಾಗ್ದಂಗೆ ಅವ್ರ ಮೆಡಿಕಲ್ ರಿಪೋರ್ಟ್ನ ಎತ್ತಬೇಕು ಅಂತಾನೆ ಜೀವ. ಹಾಗಾದರೆ ಇನ್ಮೇಲೆ ಆಪ್ರೇಷನ್ ಅಮ್ಮ ಶುರು ಅಂತಾನೆ ಬಾಲ. ಆಪ್ರೇಷನ್ ಅಮ್ಮ ಅಲ್ಲ, ಆಪ್ರೇಷನ್ ಕಲ್ಪತರು ಅಂತಾನೆ ಜೀವ. ದೇವಿ ಭಯದಿಂದ ಅವರನ್ನೇ ನೋಡ್ತಾಳೆ. ಆಗ ರಚನಾ ಕ್ಲ್ಯಾಪ್ಸ್ ಮಾಡ್ತಾ ಬರ್ತಾಳೆ. ಈಚೆ ದೇವಿ ಅಲ್ಲಿಂದ ಹೋಗ್ತಾಳೆ. ವಾವ್, ಸಿಂಹ ಕೊನೆಗೂ ಎಚ್ಚೆತ್ಕೊಳ್ತು, ತನ್ನ ಜವಾಬ್ದಾರಿ ಏನು ಅನ್ನೋದನ್ನು ನೆನ್ಪು ಮಾಡ್ಕೊಳ್ತು ಅಂತಾಳೆ ರಚನಾ. ಕರೆಕ್ಷನ್, ಸಿಂಹ ತನ್ನ ಪಾಡಿಗೆ ತಾನಿರಬೇಕು ಅಂದ್ಕೊಳ್ತಿತ್ತು, ಆದರೆ ಪರಿಸ್ಥಿತಿಗಳು ಬಿಡಲಿಲ್ಲ ಅಂತಾನೆ ಜೀವ. What ever it is, ನೀವು ಕಣಕ್ಕಿಳಿತಾ ಇರೋದು ನನಗಂತೂ ಖುಷಿ ಆಗ್ತಿದೆ ಅಂತಾಳೆ ರಚನಾ. ಬ್ಯಾಂಡೇಜ್ ಎಲ್ಲಿ ಅಂತಾನೆ ಜೀವ. ಗಾಯ ಆಲ್ಮೋಸ್ಟ್ ವಾಸಿಯಾಗಿದೆ, ಇನ್ಯಾಕೆ ಬ್ಯಾಂಡೇಜ್ ಅಂತ ತೆಗೆದ್ಬಿಟ್ಟೆ ಅಂತಾನೆ ಜೀವ. ಎಲ್ಲಿ ಕೈ ತೋರಿಸಿ ಅಂತ ಕೈನ ಮುಟ್ಟಿ ನೋಡ್ತಾನೆ ಜೀವ. ನೀವಿಬ್ಬರು ಡಿಸ್ಕಸ್ ಮಾಡ್ತೀರಿ, ನಾನು ಆಮೇಲೆ ಬರ್ತೀನಿ ಅಂತಾನೆ ಬಾಲ. ಏಯ್ ನಿಂತ್ಕೊಳ್ಳು ಸುಮ್ಮನೆ ಅಂತಾನೆ ಜೀವ. ನಾನು ಒಬ್ಳನ್ನೇ ಬಿಟ್ಟು ಏನು ಮಾಡ್ತಿದ್ದೀರಾ ಇಲ್ಲಿ? ಬರ್ತಾ ಬರ್ತಾ ನಿಮಗೆ ನನ್ನ ಮೇಲೆ ಅಟೆನ್ಷನ್ ತುಂಬ ಕಡಿಮೆ ಆಗ್ತಿದೆ ಅಂತ ಕೃಷ್ಣ ಬರ್ತಾಳೆ. ನಿನ್ಗ್ಯಾಕೆ ಹಾಗನಿಸ್ತಿದೆ ಅಂತಾನೆ ಬಾಲ. ಬೋರ್ ಆಗುತ್ತೆ ಇಲ್ಲಿ, ಹಳೆ ಮನೇಲಾದರೆ ಆಟ ಆಡೋಕೆ ಫ್ರೆಂಡ್ಸ್ ಇದ್ದರು, ಆದರೆ ಇಲ್ಲಿ ಯಾರೂ ಇಲ್ಲ ಅಂತಾಳೆ ಕೃಷ್ಣ. ಸರಿ ಆಟ ಆಡಬೇಕು ತಾನೇ, ಯಾವ ಆಟ ಆಡೋಣ ಅಂತಾಳೆ ರಚನಾ. ಕಣ್ಣ ಮುಚ್ಚಾಲೆ ಆಡೋಣ ಅಂತಾಳೆ ಕೃಷ್ಣ. ನಾಲ್ಕು ಜನ ಕೈನ ಹಾರಿಸಿ ಡನ್ ಅಂತಾರೆ. ಬೇಬಿ ಔಟ್ ಅಂತಾಳೆ ಕೃಷ್ಣ. ಜೀವನ್ ಕಣ್ಣಿಗೆ ಬಟ್ಟೆ ಕಟ್ತಾರೆ. ಎಲ್ಲರೂ ಓಡಿ ಹೋಗಿ ಅಡ್ಕಿಕೊಳ್ತಾರೆ. ನಂತರ ಜೀವ ಕಣ್ಣಿನ ಬಟ್ಟೆನ ತೆಗೆದು ಹುಡುಕ್ತಾ ಬರ್ತಾನೆ. ಸೋಫಾ ಹಿಂದೆ ಇರೋ ರಚನಾ ನೋಡಿ ಮುಟ್ಟಿ ಸುಮ್ಮನಿರಿ, ಬಾಲನ ಔಟ್ ಮಾಡೋಣ ಅಂತಾನೆ ಜೀವ. ಅಲ್ಲೇ ಕರ್ಟನ್ ಹಿಂದೆ ಅಡಗಿರೋ ಬಾಲ ನೋಡಿ ಚೀಟಿಂಗ್, ಗಂಡ ಹೆಂಡತಿ ಸೇರಿಕೊಂಡು ನನಗೆ ಮೋಸ ಮಾಡ್ತಿದ್ದೀರಾ, ಕೃಷ್ಣ ಬಾ ಇಲ್ಲಿ ಅಂತ ಕರೀತಾನೆ. ಬೇಬಿ ಬಾ ಅಂತ ಜೀವ ಕೃಷ್ಣನ ಕರೀತಾ ಎಲ್ಲಿ ಹೋದ್ಲಿ ಇವಳು ಅಂತ ಮೂರು ಜನ ಕರೀತಾ ಬರ್ತಾರೆ. ಈಚೆ ದೇವಿ ವಾರ್ಡ್ರೋಬಲ್ಲಿರೋ ಫೈಲ್ನೆಲ್ಲ ತಗೊಳ್ತಾಳೆ. ದೇವಿ, ಇದೆಲ್ಲ ನಿನ್ನ ದೊಡ್ಡಮ್ಮನ ಮೆಡಿಕಲ್ಸ್ ಫೈಲ್ಸ್ ಅಲ್ವಾ, ಅದನ್ನು ಯಾಕೆ ತೆಗಿತಿದ್ಯಾ ಈಗ ಅಂತಾರೆ ಕನಕಾಂಬರಿ. ಇಲ್ಲಿ ಇರೋದು ಸೇಫ್ ಅಲ್ಲ ಅಂತಾಳೆ ದೇವಿ. ಅಂದರೆ ಏನರ್ಥ ಅಂತಾರೆ ಕನಕಾಂಬರಿ. ದೊಡ್ಡಮ್ಮನ ಆರೋಗ್ಯದ ಬಗ್ಗೆ ಸಂಜೀವನಿಗೆ ಅನುಮಾನ ಬಂದಿದೆ, ಅವ್ರ ಮೆಡಿಕಲ್ ಫೈಲ್ಸ್ನ ಯಾರಿಗೂ ಗೊತ್ತಾಗದ ಹಾಗೆ ಎತ್ಕೋಬೇಕು, ಆ್ಯಕ್ಚುಯಲ್ ಸಮಸ್ಯೆ ಏನು ಅಂತ ಕಂಡುಹಿಡಿಬೇಕು ಅಂತ ಅವ್ನು ಬಾಲ ಹತ್ರ ಮಾತಾಡೋದನ್ನು ನಾನು ಕೇಳಿಸ್ಕೊಂಡೆ ಅಂತಾಳೆ ದೇವಿ. ದೇವಿ, ದಿನದಿಂದ ದಿನಕ್ಕೆ ಸಂಜೀವ ನಮ್ಮ ಹತ್ರ ಬರ್ತಿದ್ದಾನ ಅಂತಾಳೆ ಕನಕಾಂಬರಿ. ಹತ್ರ ಬಂದಷ್ಟು ಅವ್ನು ಕನ್ಫ್ಯೂಸ್ ಮಾಡಿ ಒಂದು ಜಾಗಕ್ಕೆ ವಾಪಸ್ ಕಳಿಸ್ತಿದ್ದೀನಿ ನಾನು. ಅವ್ನು ಗೊಂಬೆ ಮೇಲೆ ನಡೆಯಿದ್ರೆ ನಾನು ಎಲೆ ಮೇಲೆ ನಡೆಯೋಳು ಅಂತಾಳೆ ದೇವಿ. ದೇವಿ, ಈ ಫೈಲ್ನ ಎಲ್ಲಿಗೆ ತೊಗೊಂಡು ಹೋಗ್ತಿದ್ಯಾ ಅಂತಾಳೆ ಕನಕಾಂಬರಿ. ನನ್ನ ಸೀಕ್ರೆಟ್ ರೂಮ್ಗೆ ಅಂತ ದೇವಿ ಹೋಗ್ತಾಳೆ. ಈಚೆ ಜೀವ, ಬಾಲ, ರಚನಾ ಮೂರು ಜನ ಬೇಬಿ ಬೇಬಿ ಅಂತ ಹುಡುಕ್ತಾ ಇರ್ತಾರೆ. ಕೃಷ್ಣ ಒಂದು ಚೇರ್ ಹತ್ರ ಅಡ್ಡ ಕೂತ್ಕಿರ್ತಾಳೆ. ಆಗ ಗೊಂಬೆ ಕೃಷ್ಣ ಅಂತ ಅವಳ ಹತ್ರ ಬರುತ್ತೆ. ಭಯದಿಂದ ಕೃಷ್ಣ ನೋಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.